ಬದುಕಿನಲ್ಲಿ ಪಾಠ ಕಲಿಸಿದ ಬಡತನ ಹಾಗೂ ಮಠಗಳ ಸಂಸ್ಕಾರದ ಪರಿಣಾಮ ಉನ್ನತ ಸ್ಥಾನ ಅಲಂಕರಿಸಲು ಸಾಧ್ಯವಾಯಿತು. ಬಾಲ್ಯದ ದಿನಗಳಲ್ಲಿ ದನ ಮೇಯಿಸಿದ ಹುಲ್ಲುಗಾವಲು ಪ್ರದೇಶದಲ್ಲಿ ಕಮಾಂಡೆಂಟ್ ಆಗಿ ಅಧಿಕಾರ ಸ್ವೀಕರಿಸುವುದು ಬದುಕಿನ ಧನ್ಯತೆ ಎಂದು ಗಂಗಿಬಾವಿಯ ಕೆಎಸ್ಆರ್ಪಿ ಹತ್ತನೆಯ ಪಡೆಯ ಕಮಾಂಡೆಂಟ್ ಎನ್ ಬಿ ಮೆಳ್ಳೆಗಟ್ಟಿ ಹೇಳಿದರು.
ಕರ್ನಾಟಕ ಕಾಲೇಜಲ್ಲಿ ಓದ್ತಾ ಇದ್ದೆ, ಬಿ ಎ ಫಸ್ಟ್ ಇಯರಲ್ಲಿ ಮಾಡಿದ್ದೆ. ಒಂದು ವರ್ಷಕ್ಕೆ ಊಟ ಮತ್ತು ವಸತಿ, ಅಲ್ಲಿ ಎರಡೇ ಊಟ ಮುರುಘಾ ಮಠದಲ್ಲಿ. ಒಂದು ನನಗೆ ಮೂರು ವರ್ಷ ಮುರುಘಾ ಮಠದ ನನಗೆ ಅನ್ನ ಕೊಟ್ಟು ಸಾಕಿ ಸಲಹೆ.
ಶಿಗ್ಗಾವಿ ಪಟ್ಟಣದ ಶ್ರೀ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅವರು, ನಾನು ಪದವಿ ಕಾಲೇಜು ಅಧ್ಯಯನ ಮಾಡುವಾಗ ಸಂಕಷ್ಟದ ದಿನಗಳು ನನ್ನ ಪಾಲಿಗಿದ್ದವು. ಆಗ ಬೆರಳೆಣಿಕೆಯ ಸಂಖ್ಯೆಯಲ್ಲಿ ಸಹಪಾಠಿಗಳಿದ್ದರು. ಉಪನ್ಯಾಸಕರ ಮಾರ್ಗದರ್ಶನ ಹಾಗೂ ಬದುಕು ಕಟ್ಟಿಕೊಳ್ಳುವ ಛಲ ಅಧ್ಯಯನಶೀಲವಾಗಲು ಕಾರಣವಾಯಿತು. ನಾನು ಅಧ್ಯಯನ ಮಾಡಿದ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಸನ್ಮಾನ ಸ್ವೀಕರಿಸುವುದು ನನ್ನ ಶ್ರಮ ಹಾಗೂ ಸಾಧನೆಗೆ ಸಂದ ಗೌರವವೆಂದರು.
ಅಲ್ಲಿ ಶಕ್ತಿ ಇರಲಿಲ್ಲ ಅಂತ ನಾನು ನನ್ನ ತಂದೆ ಐದು ನಾನು ಐದು ವರ್ಷ ಇದ್ದಾಗಲೇ ತೀರ್ಕೊಂಡ್ರು. ನಮ್ಮೆಲ್ಲ ನಮ್ಮ ಅಣ್ಣಗಳು ಎಲ್ಲ ಕಮ್ತದ ಮನೆ ಗೊತ್ತಲ್ಲ ನಿಮಗೆಲ್ಲ, ಎಲ್ಲ ನಾವು ಅದೇ ಹಿನ್ನೆಲೆಯಿಂದ ಬಂದವರು, ಕೃಷಿ ಹಿನ್ನೆಲೆಯಿಂದ. ಆ ಟೈಮಲ್ಲಿ ನನಗೇನಾಯಿತು, ಇನ್ನು ಅಲ್ಲಿ ಹದಿನಾರು ರೂಪಾಯಿ ಫೀಸ್ ಕಟ್ಟೋಕ್ಕಾಗೋಲ್ಲ, ಅಲ್ಲಿ ಇರೋಕ್ಕಾಗೋಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲಿದ್ದ ಹೆಂಗೂ ಇಲ್ಲಿ ದೂರ ಕಾಲೇಜ್ ಆಗಿತ್ತಲ್ಲ, ಶಿಫ್ಟ್ ಮಾಡಿದೆ. ಸೊ ಎರಡು ವರ್ಷ ನನಗೆ ಈ ವಿದ್ಯಾಸಂಸ್ಥೆ ನನಗೆ ವಿದ್ಯೆ ದಾರಿ ಇದೆ. ಇನ್ನು ನಾನು ಶಾಲೆ ಬಿಟ್ಟರೆ ಸೀದಾ ನನ್ನ ಕಮ್ತಕ್ಕೆ ಕಳಿಸ್ತಾರ, ದನ ಕಾಯಕ್ಕೆ ಕಳಿಸ್ತಾರ. ನಮ್ಮನೆ ಬಾ ದನನೂ ಭಾಳ ಇದ್ವು ಆ ಟೈಮಲ್ಲಿ, ಮೂವತ್ತು ಮೂವತ್ತೈದು ದನ. ಪಿ ಯು ಸಿಯಿಂದ ನಾ ಯಾವಾಗ ರಜೆ ಗಿಜಕ್ಕೆ ಬಂದಾಗ ನಮ್ಮಣ್ಣ ಹೊಡೆದು ದನ ಕಾಯಕ್ಕೆ ಕಳಿಸ್ತಿದ್ದ. ಇಲ್ಲೆಲ್ಲ ದನ ಮೇಯಿಸ್ತಿದ್ವಿ ಈ ಗಂಗೆ ಬಾವಿ ಆ ಕಡೆ ಹಿಂಗೆಲ್ಲ. ಇದು ಸ್ವಲ್ಪ ಕಾಡಿತ್ತು ಇಲ್ಲ ಅಂತ. ಇದು ಒಂದು ಕೂಡ ನನಗೆ ಬಹುಶಃ ಕಾರಣ ಆಯಿತು. ನಾನು ಓದದೇ ಇದ್ದರೆ ಬಹುಶಃ ನನ್ನ ಮುಂದಿನ ಜೀವನ ಕಷ್ಟ ಆಗಿರ್ತದೆ.
ಈ ಸಂದರ್ಭದಲ್ಲಿ professor P C Hiremath, doctor Balachandra Tondihal, ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ್ ಕರಡಿ, ಸದಸ್ಯರುಗಳಾದ ನಾಗರಾಜ ಬ್ರಹ್ಮಾವರ್, ಪರಿಮಳಾ ಜೈನ್, ಎಸ್ ವಿ ಕುಲಕರ್ಣಿ, ಧೀರೇಂದ್ರ ಕುಂದಾಪುರ್, ಲಿಂಗರಾಜ ಕುನ್ನೂರು, ಗೂಳಪ್ಪ ಅರಳಿಕಟ್ಟಿ, ಗುರು ಅಂಗಡಿ ಹಾಗೂ ಹಾಗೂ ಉಪನ್ಯಾಸಕ ವಿನಯ್ ಎಚ್ ಕೆ ಉಪಸ್ಥಿತರಿದ್ದರು. Suresh Eligar, nine live news, Shiggavi.